ಒಬ್ಬ ಲಾ ಮಿನಿಸ್ಟ್ರು ಗವರ್ನರ್ ಓದ್ದಿರೋ ಓಡೋದ್ರು ಅಂತ ಅಂದ್ರಲ್ಲ, that shows your upsetness
Why you want to take ಈಗ ನಿಮ್ಮ ಈ ಚರ್ಚೆ? Suresh Kumar ಅವರೇ, ವೇಟ್ ಒನ್ ಸೆಕೆಂಡ್.
ಹಿರಿಯರಾದಂಥ ಎಚ್.ಕೆ. ಪಾಟೀಲ್ರು ಆ ಶಬ್ದವನ್ನ
ಅಲ್ಲಿ
ಯಾರು?
ವಾಪಸ್ ಪಡಿಬೇಕು ಅಂತ ನಾನು ವಿನಂತಿ ಮಾಡ್ಕೊಂತೀನಿ.
ಏ ಕೇಳಪ್ಪ, ಏ ಇವ್ರೆ,
ಖಂಡಿತ ಆ
ಜನಾರ್ದನ್ ಅವರೇ,
ನಾನವರು
ಶಬ್ದನ ದಯವಿಟ್ಟು ವಾಪಸ್ ತಗೊಳ್ಳಿ.
ಓಕೆ ನೋಡಿಯಪ್ಪ,
ನಿಮ್ಮ ಘನತೆಗೆ ಅದು ಒಳ್ಳೆ ಟೇಸ್ಟ್ ಅಲ್ಲ.
ಆಯ್ತು ಆಯ್ತು.
ರಾಜ್ಯಪಾಲರ ಬಗ್ಗೆ ಓಡೋದ್ರು ಅಂತ ಹೇಳಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು.
ಓಡೋಗ್ಲಿಲ್ಲ, ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಓಡೋಗ್ಲಿಲ್ಲ ಅವರು. ನಾನೇ ಹೋಗುವಾಗ ಕರೆದೆ ಅವರಿಗೆ, ಅವರು ಫಾಸ್ಟ್ ಬಂದರು ಅಷ್ಟೇನೆ. ಗವರ್ನರ್ ಓಡೋದ್ರು.
ಸರ್
ಈಗ ಅವರೇ ಒಪ್ಕೊಂಡಿದಾರಲ್ಲ, ಅದನ್ನ ಒಪ್ಕೊಂಡಿದ್ದಾರೆ.
ಅಂತ ಒಪ್ಕೊಂಡಿದ್ದಾರೆ.
ಅದನ್ನ ಅವರು ರಾಜ್ಯಪಾಲರು ಆ ಥರ ಹೋಗ್ಬಾರ್ದಾಗಿ, because ಅಷ್ಟೊಂದು ಆತುರ ಆತುರವಾಗಿ ಕೇಳಪ್ಪ,
ಎಲ್ಲೋಡೋದು ಹೋಗಿ ಸರ್, ಸುಮ್ಮನೆ ಏನೋ ಆತರ ಆತರ ಹೆಂಗ್ ಹೋಗ್ಬಿಡ್ತಾರೆ?
ಈಗ
ನಿಮ್ಮ ಬಗ್ಗೆ ಗೌರವ ಭಯನ?
ಏನ್ ನನ್ ನೋಡೋದೇನು ಏನ್ರಿ ನೋಡ್ತೀರಿ?
ಸುರೇಶ್ ಕುಮಾರ್ ಅವರೇ ನೋಡಿ, ಒಂದ್ ಸೆಕೆಂಡ್, ಮುಖ್ಯಮಂತ್ರಿ ಮಾತಾಡಿ ಮುಗಿಸ್.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಿ ನನಗೆ?
ಆಯ್ತು, ಮುಗಿಸ್ಲಿ.
ಯಾರು ಗವರ್ನರು ಅಲ್ಲ, ಸ್ಟೇಟ್ ಗವರ್ನರು ಅವರು. ನಿಮ್ ಗವರ್ನರು ಅಲ್ಲ, ನಮ್ ಗವರ್ನರು ಅಲ್ಲ. Is the head of the state, is the custodian of the constitution.
head of the
ನಿಮ್ಮ ಗವರ್ನರು ಅಲ್ಲ, ನಮ್ ಗವರ್ನರು ಅಲ್ಲ, ರಾಜ್ಯದ ಗವರ್ನರು ಅವರು.
ಏನ್ ಮಾತಾಡಿ, ಯಾಕೆ ಕೂತ್ಕೊಂಡು ಮಾತಾಡಿದ್ರಿಲ್ಲ?
ಈ ಸರ್ಕಾರ ಮೈ ಗೌರ್ಮೆಂಟ್ ಅಂತ ಹೇಳೋದು ಅದು ತಪ್ಪೇನಲ್ಲ, because it is his government only. ನಾನು ಎಕ್ಸಿಕ್ಯೂಟಿವ್ ಹೆಡ್ಡು, ಅವರು ಸ್ಟೇಟ್ ಸರ್ಕಾರದ ಮುಖ್ಯಸ್ಥ, ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್. ನೀವು ಇದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಹೇಳಿದ್ರೆ ಪ್ರಯೋಜನ ಇಲ್ಲ.
ಓಕೆ
ಯಾಕೆ ಅವರು ಹೇಳಿದ್ರು ಓಡೋದ್ರು ಅಂತ ಹೇಳಿದ್ರು ಅಂತಂದ್ರೆ, ರಾಷ್ಟ್ರಗೀತೆಯನ್ನ ಹೇಳಿ ಹೋಗ್ಬೇಕಾಗಿತ್ತು ಅನ್ನೋದು ಅಷ್ಟೇನೆ. ಅವರು ಅದನ್ನು ಮಾಡಬೇಕಾಗಿತ್ತು. ಅದು ಅವರು ರಾಷ್ಟ್ರ ಗವರ್ನರ್ ರಾಜ್ಯಪಾಲರು ಅಷ್ಟೊಂದು ಎಷ್ಟಾರ ಓದ್ಲಿ ಅವರು, 3 ಸೆಂಟೆನ್ಸ್ ಓದ್ಲಿ, 4 ಸೆಂಟೆನ್ಸ್ ಓದ್ಲಿ, ಜೈ ಹಿಂದ್ ಅಂತ ಕೊನೆಯಲ್ಲಿ ಹೇಳೋದಂತೂ ಹೇಳಲಿ, ಏನಾದ್ರು ಹೇಳಲಿ. ಆದರೆ ರಾಷ್ಟ್ರಗೀತೆಯನ್ನು ಮುಗಿಸೋವರೆಗಾರು ಇರಬೇಕಾಗಿತ್ತಲ್ಲ, ಯಾಕೆ ಹೋದ್ರು? ರಾಷ್ಟ್ರಗೀತೆಗೆ ಅವಮಾನ ಅಲ್ವಾ?
ಆಯ್ತು, ಮತ್ತೆ
ಅದಕ್ಕೆ ಹೇಳಿದ್ರು. ಅದು ಪ್ರಾಸಂಗಿಕವಾಗಿ ಹೇಳದಂತ ಮಾತು ಅದು. ಅದು ಬಿಟ್ಟರೆ ರಾಜ್ಯಪಾಲರು ಓಡೋದ್ರು ಅಂತ ಹೇಳಲಿಲ್ಲ ಅವರು. ಕೇಳಪ್ಪ ಇಲ್ಲಿ,
ಚರ್ಚೆ ಮಾಡಬೇಡಿ ಇವ್ರೆ.
ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ, ನೀವ್ ಯಾಕೆ?
ಒಪ್ಕೊಂಡ್ರಿ, ಒಪ್ಕೊಳ್ಳಿ, ಕೂತ್ಕೊಳ್ರಿ.
ಅಶೋಕ್ ಅವರೇ, ಅವರಿಲ್ಲ.
ಅಲ್ಲ ಸರ್, ಒಪ್ಕೊಂಡ್ಬಿಟ್ಟವ್ರೆ, ನೀವ್ ಯಾಕಿಲ್ಲ ಅಂದ್ರೆ ಅದು ಇಲ್ಲಿ ಕಾಂಟ್ರವರ್ಸಿ ಆಗ್ತತೆ.
ಅಶೋಕ್ ಅವ್ರೆ ಆಯ್ತು,
ಮತ್ತೆ
ಅಶೋಕ್ ಅವರೇ
ಇಲ್ಲ ಇಲ್ಲ ಇಲ್ಲ,
ರೆಕಾರ್ಡ್ಗೆ
ಇಲ್ಲ,
ನಾ ಹೇಳ ಪೂರ ಹೇಳೋದೇ ಇಲ್ಲ, ಪೂರ ಕೇಳೋದೇ ಇಲ್ವಲ್ಲ ನೀವು, ಪೂರ ಕೇಳೋದೇ ಇಲ್ವಲ್ಲ.
ಇಶ್ಯೂ ಇರೋದು ಓಡೋದ್ರ, ನಡ್ಕೊಂಡು ಹೋದ್ರ, ರಾಷ್ಟ್ರಗೀತೆಗೆ ಅಪಚಾರ ಆಗಿರೋದ? ನಾನ್ ರೆಡಿ ಇದ್ದೀನಿ ಸರ್ ಕೇಳಕ್ಕೆ. ನೀವು ತಪ್ಪು ಮಾಡ್ತಾ ಇದ್ದೀರಾ. ಅವ್ರು ಒಪ್ಕೊಂಡ್ಬಿಟ್ಟವ್ರೆ
ಏ, ನಾ ತಪ್ಪು
ಅಶೋಕ್
ನೀವು ಬರಕ್ ಮುಂಚೆ.
ಮಾಡ್ತಾ ಇಲ್ಲ, ಅವರು
ಮಾತಾ ಪ್ರತಿಪಕ್ಷ ನಾಯಕರಲ್ಲಿ ಮಾತಾಡಿ ಮುಗಿಸ್.
ನೀವು ಇರ್ಲಿಲ್ಲ, ನೀವು ಇರ್ಲಿಲ್ಲ,
ಒಪ್ಕೊಂಡಿದ್ದಾರೆ ನಿಜ, ಹೇಳದದು ನಿಜ ಅಂತ ಹೇಳ್ತಾ ಹೇಳಿದ್ದಾರೆ.
ಯಾಕೆ ಚರ್ಚೆ ಅದರಲ್ಲಿ? ಈಗ
ಅವರು ರಾಜ್ಯಪಾಲರು ರಾಷ್ಟ್ರಗೀತೆ ಮುಗಿಯೋವರೆಗೂ ಇರ್ಬೇಕಾಗಿತ್ತು, ಅಷ್ಟರಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ದಾರೆ.
ಶಿವಲಿಂಗ ಅವ್ರೆ,
ಇಲ್ಲ ಓಡೋದ್ರು ಅಂತ ಹೇಳಿದ್ರು ಸರ್. ನಾನು ಒಪ್ಕೊಂಡು
ಆಯ್ತಪ್ಪ, ಓಡೋದ್ರು ಅಂತ ಹೇಳಿದಾರೆ, ಅವ್ರು ಓನ್ ಮಾಡಿದಾರಲ್ಲ ಅವರು.
ಸರಿನಾ? ಸರಿನಾ ಹಂಗ ಹೇಳಿರೋದು?
ನೋ
ಲಾ ಮಿನಿಸ್ಟ್ರು ಹೇಳಿರೋ ಸರಿನಾ?
ರಾಷ್ಟ್ರಗೀತೆ ಶುರುನೇ ಮಾಡಿರ್ಲಿಲ್ವಲ್ಲ.
ರಾಷ್ಟ್ರಗೀತೆ ಮಾಡದೆ ಹೊಟ್ಟೋದ್ರೆ ಏನಂತ ಹೇಳ್ಬೇಕು?
ಯಾರು ಒತ್ಬೇಕಾಗಿದ್ದು ಬಟನ್
ಪ್ರಶ್ನೆ
ರಾಷ್ಟ್ರಗೀತೆ ಕೇಳದೆ ಹೊಟ್ಟೋದ್ರೆ
ರಾಷ್ಟ್ರಗೀತೆದು?
ಈಗ ಚರ್ಚೆ ಬೇಡ.
ರಾಜ್ಯಪಾಲರು
ಹೇಳ್ಬೇಕಾಗಿದ್ದು ಯಾರು ಸರ್?
ರಾಜ್ಯಪಾಲರು is the custodian of
ಒಂದ್ second,
ಅವ್ರು ತಾನೇ, ನಿಮ್ ಕಂಟ್ರೋಲ್ ತಾನೇ.
the custodian of the constitution.
ನೋಡಿ, ಟಿವಿ ಯಾರ್ದು ಬರ್ತಾ ಐತೆ ಸರ್?
ರಾಜ್ಯಪಾಲರು ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್ ಆಯ್ತು, ಚರ್ಚೆ ಆಯ್ತು ನೋಡಿ.
ಟಿವಿ ಯಾರ್ದು ಬರ್ತಾ ಐತೆ? ನಿಮ್ಮದ್ ಬರ್ತಾ ಐತೆ. ನಮ್ಮದ್ ತೋರಿಸ್ತಾರ
ನೀವೇ ಚರ್ಚೆ
No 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 ಈಗ
ಟಿವಿನ?
ಮಾಡದೆ ಪ್ರತಿಪಕ್ಷ ನಾಯಕರೇ ಅವ್ರು ಮಾತು ಮುಗಿಸ್ಲಿ.
ನೀವು ಪ್ರತಿಪಕ್ಷದ ನಾಯಕರು ಅದನ್ನ
ಸಭಾಧ್ಯಕ್ಷರೇ, ಏನೋ ನೀವು ರಾಷ್ಟ್ರಗೀತೆಯನ್ನ ಪ್ರಾರಂಭ ಮಾಡಿ, ಅಲ್ಲ ರಾಷ್ಟ್ರಗೀತೆಯನ್ನು ಶುರು ಮಾಡಿದಿರಾ?
ಒಂದ್ ಸೆಕೆಂಡ್ ನೋಡಿ, ನೀವ್ ಯಾಕೆ ಚರ್ಚೆ ಮಾಡ್ತೀರಪ್ಪ?
ರಾಷ್ಟ್ರಗೀತೆ ಅವ್ರಿಗೆ ಕೇಳ್ಬೇಕಾಗಿತ್ತು.
ಕೇಳಿ ಶುರುನೇ ಮಾಡಿರ್ಲಿಲ್ವಲ್ಲ ಇವರು. ಅವ್ರೇನಾರು
ಯಾಕೆ ಶುರು ಮಾಡೋದು?
ಅದು ನೋಡಿ
ಶುರು ಮಾಡಿ ಅವ್ರೇನಾರು
ಹೋಗ್ತಾ ಇದ್ರು ಮಾಡ್ತಾ ಇರ್ಬೇಕಾ?
ಎಲ್ಲಿ ಓಡ ಹೋಗ್ತಾರೆ ಸರ್? ಅವ್ರ ಏಜಿಗೆ ಎಲ್ಲರೂ ಓಡೋಗಕ್ಕಾಗತ್ತಾ? ಎಲ್ಲರೂ ಓಡೋಗಕ್ ಸಾಧ್ಯನಾ?
ಏನು ಏನು ಏನ್ರಿ ಮಾತಾಡ್ತೀರಿ? ಡಿಪೆಂಡ್ ಯಾಕ್ರಿ ಮಾಡ್ತೀರಿ?
ಅಶೋಕ್, ಅಶ್ವನಾಥ್, ಅಶ್ವಥ್ ನಾರಾಯಣ್
ಇಲ್ಲಿ ನಡೆದಂತ ವಿಚಾರನ
ಅವ್ರೊಂದು ರಾಷ್ಟ್ರಗೀತೆನೇ ಶುರು
ಸರ್,
ಡಿಪೆಂಡ್ ಮಾಡ್ಕೊಳ್ಳೋದು ಎಂತದು?
ಮಾಡಿರ್ಲಿಲ್ಲ,
ಅವ್ರಿಗೆ ಉತ್ತರ ಕೊಡಬೇಡಿ ಸರ್, ಅವ್ರಿಗೆ ಉತ್ತರ ಕೊಡಬೇಡಿ.
ಎಲ್ಲಿ ಓಡೋಗೋದು sir?
You should not defend him,
okay
you should not defend him.
Okay
It's a violation of the constitution. ರಾಷ್ಟ್ರಗೀತೆ ಆಡುವಾಗ ಆಡಕ್ಕೂ ಮುಂಚಿತವಾಗಿ ಇಳಿದು ಹೊಂಟೋದ್ರೆ ಏನಂತ ಹೇಳೋದು?
ಸಭಾಧ್ಯಕ್ಷರು.
ಅದರಿಂದ ನಾನೇ ಕರೆದೆ ಅವರಿಗೆ, ಅವರು ಬಂದ್ರು ಅಷ್ಟೇನೆ.
ಓಕೆ
ರಾಷ್ಟ್ರಗೀತೆಯ ಮಧ್ಯೆ ಹೋಗಿದ್ರೆ ಅಪರಾಧ
ಅವರು ಇನ್ನೂ ಮುಂದಕ್ಕೆ ಹೊಟ್ಟೋಗಿದ್ರು, ನಾನು ಹಿಂದ್ಗಡೆ ಓಡದೆ ನಾನು ಕೂಡ.
ಏನೂ ಇಲ್ಲ. ನೀವು ಕ್ರಿಯೇಟ್ ಯಾಕೆ ಮಾಡ್ತೀರಾ?
ಈಗ ಒಂದ್ ಸೆಕೆಂಡ್, ಈಗ ನೋಡಿ,
ನೀವು ಆಲ್ ರೂಲಿಂಗ್ ಕೊಡಿ.
ಈಗ ಈಗ ಒಂದ್ ಸೆಕೆಂಡ್ ನೋಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಒಂದ್ ನಿಮಿಷ,
ಬೆಲ್ಲ ಕೂತ್ಕೊಳ್ಳಿ, ಬೆಲ್ಲ
ರೂಲಿಂಗ್ ಕೊಡ್ಬೇಕಲ್ಲ.
ಅಲ್ಲ ನೀವು ಒಂದ್ ನಿಮಿಷ ಮಾತಾಡ್ತಾರೆ.
ಬೆಲ್ಲ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಈಗ ನೋಡಿ, ಬಹಳಷ್ಟು ತಾವು ಚರ್ಚೆ ಮಾಡಿದಿರಿ. ಈಗ ನೀವು ಇಲ್ಲಿ ಅಡ್ವೊಕೇಟು ಅಲ್ಲ, ನಾನು ಇಲ್ಲಿ ಜಡ್ಜು ಕೂಡ ಅಲ್ಲ. ಇದು ಚರ್ಚೆ ಮಾಡಿಕೊಂಡು 24 ಗಂಟೆ ಮುಗಿಯುವುದು ಕೂಡ ಇಲ್ಲ. ಎಲ್ಲರಿಗೂ ಅವರು ಡಿಫೆಂಡ್ ಮಾಡಿ ಎಷ್ಟೇ ಬೇಕಾದ ಮಾತಾಡಿಕೊಂಡು ವಿಚಾರ ನಿಮ್ಮ ನಿಮ್ಮ ಸಮಸ್ಯೆ ಏನಿದೆ ಅಂತೇಳಿ ನೀವು ಬಹಳ ಸ್ಪಷ್ಟವಾಗಿ ಎರಡು ವಿಚಾರದಲ್ಲಿ ಕೂಡ ಪ್ರತಿಪಕ್ಷದ ನಾಯಕರು ತಾವು ಕೂಡ ಒಂದು ಅದನ್ನು ನಮಗೆ ಇದನ್ನು ಕೇಳಿದೆ, ಯಾವುದನ್ನು ರೂಲಿಂಗ್ ಕೊಡಬೇಕಂತ ಕೇಳಿದಿರಿ, ಅವರು ಒಂದು ವಿಚಾರ ಕೇಳಿದ್ದೀರಿ. ಇದು ಬಹುಶಃ ಬಹಳ ಒಂದು ಇನ್ನೂ ಕೂಡ ದೀರ್ಘವಾಗಿ ನೋಡಬೇಕಾದ ವಿಚಾರ, ಗಂಭೀರ ವಿಚಾರದ ಕಾರಣ ನಾನು ಮುಂದಿನ ದಿನಕ್ಕೆ ರೂಲಿಂಗ್ ಕೊಡ್ತೇನೆ. ಅಲ್ಲಿಯ ತನಕ ತಾವು ಸಮಾಧಾನದಿಂದ ತಾಳ್ಮೆಯಿಂದ ಇರಿ.